ಈ ಒಂದು ಬೆಳೆಯನ್ನ ಬೆಳೆಯೋದ್ರ ಮೂಲಕ ನೀವು ವರ್ಷಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿವರೆಗೂ ಸಂಪಾದನೆ ಮಾಡಬಹುದು. ರೈತರಿಗಾಗಿ ರೈತರಿಗೋಸ್ಕರ ಅಂತಾನೆ ಈ ವಿಡಿಯೋ ಮಾಡ್ತಾ ಇದೀವಿ. ಆದಷ್ಟು ಹೆಚ್ಚಿನ ಜನರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ನೀವು ಯಾವುದೇ ಬೆಳೆ ಬೆಳೆದ್ರೂ ಕೂಡ ಬೆಲೆ ಸಿಗ್ತಾ ಇಲ್ವಾ, ಲಾಸ್ ಆಗ್ತಾ ಇದೆಯಾ, ಇನ್ಮೇಲಿಂದ ಈ ಬೆಳೆ ಬೆಳೆದ್ರೆ ನೀವು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋದಂತೂ ಪಕ್ಕ. ವೀಕ್ಷಕರೇ, ಒಂದು ವರ್ಷದ ಒಳಗೆ ಸುಮಾರು ನೀವು ಐದರಿಂದ ಆರು ಲಕ್ಷ ರೂಪಾಯಿವರೆಗೂ ಸಂಪಾದನೆಯನ್ನ ಈ ಬೆಳೆಯ ಮುಖಾಂತರ ನೀವು ಮಾಡ್ಕೋಬಹುದು. ಎಲ್ಲ Halli Tv ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ರೈತ ಎಷ್ಟೇ ಕಷ್ಟಪಟ್ಟು ಬೆಳೆಯನ್ನ ಬೆಳೆದ್ರೂ ಕೂಡ ಆ ಒಂದು ಬೆಳೆಗೆ ತಕ್ಕ ಬೆಲೆ ಅನ್ನೋದು ಸಿಗೋದೇ ಇಲ್ಲ. ಇದರಿಂದ ನಮ್ಮ ರೈತರಿಗೆ ತುಂಬಾನೇ ಅನ್ಯಾಯ ಆಗ್ತಾ ಇದೆ. ಹೀಗಾಗಿ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಸಮಯದಲ್ಲಿ, ಕಡಿಮೆ ಮೇಂಟೆನೆನ್ಸ್ನ ಜೊತೆಗೆ ಕೈ ತುಂಬ ಲಾಭ ಮಾಡೋ ಒಂದು ಬೆಳೆಯನ್ನ ನಾನು ನಿಮಗೆ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಯಾವುದು ಬೆಳೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಒಂಬತ್ತರಿಂದ ಹತ್ತು ತಿಂಗಳ ಒಳಗೆ ಈ ಒಂದು ಬೆಳೆಯನ್ನ ಬೆಳೆದ್ರೆ ಐದರಿಂದ ಆರು ಲಕ್ಷದವರೆಗೂ ಸಂಪಾದನೆಯನ್ನ ಮಾಡ್ಬೋದು. ಯಾವುದಪ್ಪ ಬೆಳೆ ಅಂತ ಹೇಳಿದ್ರೆ ಇದೇ ನೋಡಿ, ಲಾವಾಂಚ ಬೇರು. ಈ ಒಂದು ಲಾವಾಂಚ ಬೇರಿನ ಬಗ್ಗೆ ಅದೆಷ್ಟೋ ಜನರಿಗೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ಈ ಒಂದು ಲಾವಾಂಚ ಬೇರಿನ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಲಾವಾಂಚ ಬೇರು ಎಲ್ಲೆಲ್ಲಿಗೆ ಉಪಯೋಗ ಆಗುತ್ತೆ ಅಂತ ನೋಡೋದಾದ್ರೆ, ಈ ಒಂದು ಲಾವಾಂಚ ಬೇರಿನಿಂದ ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಮೆಡಿಸಿನ್ಸ್ಗಳಿಗೆ, ಪರ್ಫ್ಯೂಮ್ಸ್ಗಳಿಗೆ, ಸೋಪ್ಗಳಿಗೆ, ಶ್ಯಾಂಪ್ಸ್ಗಳಿಗೆ ಯೂಸ್ ಮಾಡ್ಕೋತಾರೆ. ಹಾಗೆ ದೇಶ ವಿದೇಶಗಳಲ್ಲಿಯೂ ಕೂಡ ಈ ಒಂದು ಆಯಿಲ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಈ ಒಂದು ಬೆಳೆಯನ್ನು ಸರಿಸುಮಾರು ಒಂಬತ್ತು ಅಥವಾ ಹನ್ನೆರಡು ತಿಂಗಳ ಒಳಗೆ ನಿಮಗೆ ಫಸಲನ್ನು ತಂದುಕೊಡುತ್ತೆ. ವಿಶೇಷವಾಗಿ ಕಡಿಮೆ ಮೇಂಟೆನೆನ್ಸ್, ಅಂದರೆ ನಿಮಗೆ ನೀರಿನ ಅಭಾವ ಇದಕ್ಕೆ ಬರೋದೇ ಇಲ್ಲ. ದಿನಕ್ಕೆ ಒಂದೆರಡು ಬಾರಿ ಇದಕ್ಕೆ ನೀರನ್ನು ಸಿಂಪಡಣೆ ಮಾಡಿದ್ರೆ ಸಾಕಾಗುತ್ತೆ. ಹಾಗೆ ಇದಕ್ಕೆ ಯಾವುದೇ ರೋಗಗಳು ಕೂಡ ಅಂಟೋದಿಲ್ಲ. ಈ ಒಂದು ಲಾವಾಂಚ ಬೇರು ಒಂಬತ್ತರಿಂದ ಹನ್ನೆರಡು ತಿಂಗಳು ಬೆಳೆದು ಫಸಲು ತಂದುಕೊಟ್ಟಾಗ ಈ ಒಂದು ಬೆಳೆಯನ್ನು ಅಗ್ರಿ ರೂಟ್ಸ್ ಕಂಪನಿಯವರೇ ಬೈಬ್ಯಾಕ್ ಅನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಬರೀ ಬಾಯಿ ಮಾತು ಕೇಳ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಅಗ್ರಿಮೆಂಟ್ ಇದೆ. ಈ ಅಗ್ರಿಮೆಂಟ್ನ ಪ್ರಕಾರ ಒಂಬತ್ತರಿಂದ ಹನ್ನೆರಡು ತಿಂಗಳು ಬೆಳೆದ ನಂತರ ಅವರೇ ರೀಪರ್ಚೇಸನ್ನು ಕೂಡ ನಿಮ್ಮಿಂದ ಮಾಡ್ಕೋತಾರೆ. ಹಾಗೆ ಯಾವ ರೀತಿ ಪರ್ಚೇಸನ್ನು ಮಾಡಬೇಕು ಅಂತಂದರೆ, ಪರ್ ಬ್ಯಾಗ್ಗೆ ತೊಂಬತ್ತೈದು ರೂಪಾಯಿಯನ್ನು ಅಗ್ರಿ ರೂಟ್ಸ್ ಕಂಪನಿಯವರು ಫಿಕ್ಸ್ ಮಾಡಿದ್ದಾರೆ. ಸಾವಿರ ಬ್ಯಾಗ್ಗಳನ್ನು ನೀವು ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಅಂದರೆ ಸಾವಿರ ಬ್ಯಾಗ್ಗಳಿಗೆ ಅಂದರೆ ತೊಂಬತ್ತೈದು ಸಾವಿರ ರೂಪಾಯಿಯನ್ನು ಕೊಟ್ಟು ನೀವು ಈ ಒಂದು ಲಾವಾಂಚ ಬೇರಿನ ಸಸ್ಯಗಳನ್ನು ನೀವು ತಗೊಳ್ಬೇಕಾಗುತ್ತೆ. ಇನ್ನು ತೊಂಬತ್ತೈದು ಸಾವಿರ ರೂಪಾಯಿಗೆ ಕೇವಲ ಈ ಒಂದು ಲಾವಾಂಚ ಬೇರಿನ ಸಸ್ಯಗಳನ್ನು ಅಷ್ಟೇ ಕೊಡೋದಿಲ್ಲ, ಇದ್ರ ಜೊತೆಗೆ ತಿಂಗಳ ತಿಂಗಳ ನಿಮಗೆ ಫರ್ಟಿಲೈಸರ್ಸ್ಗಳನ್ನು ಕೂಡ ಅಗ್ರಿ ರೂಟ್ಸ್ ಕಂಪನಿಯ ಕಡೆಯಿಂದನೇ ಫ್ರೀಯಾಗಿ ಸಿಗ್ತಾ ಇರುತ್ತೆ. ಇದ್ರ ಜೊತೆಗೆ ತಿಂಗಳಿಗೆ ಎರಡು ಸಾರಿ ಅಗ್ರಿ ರೂಟ್ಸ್ ಕಡೆಯಿಂದ ಫೀಲ್ಡ್ ಆಫೀಸರ್ಸ್ಗಳು ಕೂಡ ನಿಮ್ಮ ಜಾಗಕ್ಕೆ ವಿಸಿಟನ್ನು ಮಾಡಿ ಬೆಳೆ ಯಾವ ರೀತಿ ಬೆಳೀತಾ ಇದೆ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡ್ತಾ ಇರ್ತಾರೆ. ಹಾಗೆ ಅಗ್ರಿ ಆಫೀಸರ್ಸ್ಗಳು ಕೂಡ ಯಾವ ರೀತಿ ಬೆಳೆ ಬೆಳೀತಾ ಇದೆ, ಇದ್ರ ಜೊತೆಗೆ ಏನಾದರೂ ರೋಗಗಳು ಅಂಟ್ಕೊಂಡಿದ್ಯಾ ಇಲ್ವಾ ಅನ್ನೋದನ್ನು ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಏನಾದ್ರು ರೋಗಗಳು ಅಂಟ್ಕೊಂಡಿದ್ರೆ ಅದಕ್ಕೂ ಕೂಡ ನಿಮಗೆ ಸೊಲ್ಯೂಷನ್ಸ್ಗಳನ್ನು ಕೊಡ್ತಾರೆ. ಈ ಒಂದು ಲಾವಾಂಚ ಬೆಳೆಯನ್ನು ಬೆಳೆದಂಥ ರೈತರು ಯಾವ ರೀತಿ ಆದಾಯವನ್ನು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ಬೋದು. ಅದನ್ನು ಕೂಡ ನಿಮಗೆ ಕರ್ಕೊಂಡೋಗಿ ನೇರವಾಗಿ ತೋರಿಸ್ತೀನಿ, ಬನ್ನಿ. ಶೇಖರ್ ಎನ್ನುವಂಥ ರೈತರೊಬ್ಬರು ಈ ಒಂದು ಲಾವಾಂಚ ಬೇರನ್ನು ಖರೀದಿ ಮಾಡಿ ಕೇವಲ ಮೂರೇ ಮೂರು ತಿಂಗಳಲ್ಲಿ, ನೀವು ನೋಡ್ತಾ ಇರ್ಬೋದು, ಕೇವಲ ಮೂರೇ ಮೂರು ತಿಂಗಳಲ್ಲಿ ಫಸಲನ್ನು ಪಡೆದು ಲಾಭಾಂಶವನ್ನು ಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಕೇವಲ ಮೂರೇ ತಿಂಗಳಲ್ಲಿ ಲಾವಾಂಚ ಬೇರನ್ನು ಬೆಳೆದು ಕೈ ತುಂಬ ಲಾಭ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ. ಸೊ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
இது சார் மூணு மாதம் ஆகுது சார். இந்த இது இது மூணு மாதத்துக்கு வந்து இப்போ இது ஒரு கிலோ இருக்குது. பத்து மாதங்கும் போது ஒரு மூணு கிலோவுக்கு மேலே ஒரு அஞ்சு கிலோவுக்குள்ளே வரும் சார். நல்ல ஈல்டு தான், நல்ல வளர்ச்சி இருக்குது, பராமரிப்பு கம்மி.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಲಾವಾಂಚ ಬೆಳೆಯನ್ನು ಬೆಳೆಯೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ, ಹಾಗೆ ರೈತರಿಗೆ ಎಷ್ಟೆಲ್ಲ ಲಾಭ ಇದೆ ಅಂತ ನೇರವಾಗಿ ರೈತರಿಂದನೇ ಮಾಹಿತಿಯನ್ನು ಪಡೆದುಕೊಂಡ್ರಿ. ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಅಥವಾ ನೀವು ನೇರವಾಗಿ ಭೇಟಿಯನ್ನು ಕೊಡಬೇಕು ಅಂತಂದರೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲೇ ಅಗ್ರಿ ರೂಟ್ಸ್ ಅವರ ಒಂದು ಆಫೀಸ್ ಇದೆ, ಅಲ್ಲಿಗೂ ಕೂಡ ನೀವು ಹೋಗಿ ಆ, ನೇರವಾಗಿ ಮಾಹಿತಿಯನ್ನು ಪಡೆದುಕೊಳ್ಬೋದು.